ಕೆಲವೇ ದಿನಗಳ ಹಿಂದಷ್ಟೇ ಬತ್ತಿ ಬರಿದಾಗಿರತಕ್ಕಂತಹ ಬಾಗಲಕೋಟೆ ಜಿಲ್ಲೆಯ ಜಲಮೂಲಗಳು ಇದೀಗ ರೋಹಿಣಿ ಮಳೆ ಮತ್ತು ಮೃಗಶಿರ ಮಳೆ ಅಬ್ಬರದಿಂದಾಗಿ ಜೀವಕಳೆ ಬಂದಿವೆ ಅಂತ ಹೇಳ್ಬೋದು. ನಾವೀಗ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಆಸಂಗಿ ಬ್ಯಾರೇಜ್ನ ಹತ್ತಿರಿದ್ದೇವೆ. ಮಲಪ್ರಭಾ ನದಿಗೆ ಈ ಬ್ಯಾರೇಜನ್ನು ಅಡ್ಡಲಾಗಿದೆ. ಇದೀಗ ಜಿಲ್ಲೆಯ ಮಾತ್ರ ಅಲ್ಲದೆ ಬೆಳಗಾವಿ ಮತ್ತು ಮಹಾರಾಷ್ಟ್ರದಲ್ಲಿಯೂ ಸಹಿತ ವ್ಯಾಪಕ ಮಳೆ ಆಗ್ತಾ ಇರೋದ್ರಿಂದಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂತಹ ಕೃಷ್ಣ, ಘಟಪ್ರಭಾ ಮತ್ತು ಮಲಪ್ರಭಾ ಮೂರು ನದಿಗಳು ಇದೀಗ ತುಂಬಿ ಹರಿಲಿಕ್ಕೆ ಆರಂಭಿಸಿವೆ ಅಂತ ಹೇಳ್ಬೋದು. ಮುಖ್ಯವಾಗಿ ಮಲಪ್ರಭಾ ನದಿ ಬಹಳಷ್ಟು ಖಾಲಿಯಾಗಿ ಸಂಪೂರ್ಣವಾಗಿ ಬೇಸಿಗೆಯಲ್ಲಿ ಬತ್ತಿ ಬರಿದಾಗಿತ್ತು. ಇದರಿಂದಾಗಿ ಈ ಭಾಗದ ರೈತರಿಗೆ, ಜಾನುವಾರುಗಳಿಗೆ ನೀರಿನ ಸಮಸ್ಯೆ ಸಾಕಷ್ಟು ಆಗಿತ್ತು. ಅದ್ರ ಜೊತೆಗೆ ಈ ಒಂದು ಬ್ಯಾರೇಜ್ ಅವಲಂಬಿತವಾಗಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಸಹಿತ ಅವಲಂಬಿತವಾಗಿರ್ತಕ್ಕಂಥದ್ದು. ಇದೀಗ ಈ ಬ್ಯಾರೇಜ್ಗೆ ಸಂಪೂರ್ಣವಾಗಿ ನೀರು ಬಂದಿದ್ದರಿಂದಾಗಿ ಈ ಭಾಗದ ರೈತರು ಮತ್ತು ಈ ಒಂದು ಕುಡಿಯುವ ನೀರಿನ ಆಶ್ರಿತ ಗ್ರಾಮಗಳಿಗೆ ಬಹಳಷ್ಟು ಸಂಭ್ರಮ ಆಗಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಕಳೆದ ಜೂನ್ ಆರಂಭದಿಂದಲೂ ಇಲ್ಲಿವರೆಗೂ ಸಹಿತ ಬಿಟ್ಟು ಬಿಡದೆ ನಿರಂತರವಾಗಿ ಪ್ರತಿದಿನ ಮಳೆ ಆಗ್ತಾ ಇರೋದ್ರಿಂದಾಗಿ ಮಲಪ್ರಭಾ ನದಿ ತುಂಬಿ ಹರಿತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಬಾದಾಮಿ ತಾಲೂಕು, ಗುಳೇದಗುಡ್ಡ ತಾಲೂಕನ್ನು ತಾಕಿಕೊಂಡು ಹುನಗುಂದ ತಾಲೂಕು, ಅಂದ್ರೆ ಇದು ಗುಳೇದಗುಡ್ಡ ಮತ್ತು ಹುನಗುಂದ ತಾಲೂಕಿನ ಸಂಪರ್ಕ ಸೇತುವೆಯಾಗಿ ಈ ಒಂದು ಬ್ಯಾರೇಜ್ ಇದೆ ಅಂತ ಹೇಳ್ಬೋದು. ಈ ಬ್ಯಾರೇಜಿನ ಮೂಲಕ ಮುಂದೆ ಹುನಗುಂದ ತಾಲೂಕಿನ ಕಮತಗಿ, ಆ ನಂತರದಲ್ಲಿ ಅಂತಿಮವಾಗಿ ಕೂಡಲ ಸಂಗಮದಲ್ಲಿ ಹೋಗಿ ಕೃಷ್ಣ ಮತ್ತು ಘಟಪ್ರಭಾವನ್ನ ಈ ಮಲಪ್ರಭಾ ನದಿ ಸೇರಿಕೊಳ್ಳುತ್ತೆ ಅನ್ನುವಂಥದ್ದು. ಈ ಒಂದು ಕಳೆದ 2-3 ದಿನಗಳಿಂದ ಈ ಒಂದು ಬ್ಯಾರೇಜ್ ಸಂಪೂರ್ಣವಾಗಿ ಬಂದ್ ಆಗಿದ್ದರಿಂದ, ಗೇಟ್ ಅನ್ನು ಹಾಕಿದ್ರಿಂದಾಗಿ ಬ್ಯಾರೇಜಿನ ಮೇಲ್ಭಾಗಕ್ಕೆ ನೀರು ಚಿಮ್ತಾ ಇತ್ತು. ಹೀಗಾಗಿ ಇಲ್ಲಿ ಸಂಪರ್ಕ ಕಟ್ಟಾಗಿತ್ತು. ಇದರಿಂದಾಗಿ ರೈತರ ಬೇಡಿಕೆಯಂತೆ ಇದೀಗ 2 ಗೇಟ್ಗಳನ್ನ ಓಪನ್ ಮಾಡಿದ್ರಿಂದ ಒಟ್ಟು 4 ಗೇಟ್ಗಳಿರ್ತಕ್ಕಂಥದ್ದು. ಈ 4 ಗೇಟ್ಗಳಲ್ಲಿ 2 ಗೇಟ್ಗಳನ್ನ ಓಪನ್ ಮಾಡಿದ್ರಿಂದಾಗಿ ಆ ನೀರು ಬ್ಯಾರೇಜಿನ ಕೆಳಭಾಗದಲ್ಲಿ ಹರಿದು ಮುಂದೆ ಕಮತಿಗೆ ಹೋಗ್ತಾ ಇದೆ ಅಂತ ಹೇಳ್ಬೋದು. ಮಲಪ್ರಭಾ ನದಿ ತುಂಬಿ ಹರಿತಾ ಇರೋದ್ರಿಂದಾಗಿ ಈಗಾಗಲೇ ಪೂರ್ವ ಮುಂಗಾರು ಉತ್ತಮವಾಗಿ ಸುರಿದಿತ್ತು. ಹಾಗೇನೆ ಮುಂಗಾರು ಸಹಿತ ಜೂನ್ 3ನೇ ತಾರೀಕಿಗೆ ಆರಂಭವಾಗಿರ್ತಕ್ಕಂತಹ ಮಳೆ ಈವರೆಗೂ ಸಹಿತ ಪ್ರತಿದಿನ ಸ್ವಲ್ಪದಿಂದ ಸ್ವಲ್ಪ ಮಳೆ ಆಗ್ತಾ ಇದೆ. ಇದರಿಂದಾಗಿ ಕೆರೆ, ಕಟ್ಟೆ, ಹಳ್ಳ, ಕೊಳ್ಳಗಳೆಲ್ಲವೂ ತುಂಬಿ ಹರಿತಾ ಇವೆ. ಹಾಗೆಯೇ ಜಿಲ್ಲೆಯಲ್ಲಿರ್ತಕ್ಕಂಥ ಕಿರು ಜಲಪಾತಗಳು ಸಹಿತ ಧುಮುಕ್ತಾ ಇವೆ. ಅದ್ರ ಜೊತೆಗೆ ಮೂರು ನದಿಗಳಲ್ಲಿ ಉತ್ತಮವಾದಂಥ ನೀರು ಹರಿದು ಹೋಗ್ತಾ ಇದೆ. ಹೀಗಾಗಿ ಇಡೀ ಬೇಸಿಗೆಯಲ್ಲಿ ನೀರು ನೀರು ಅಂತಕ್ಕಂಥ ಹಾಹಾಕಾರ ಕಂಡಿರ್ತಕ್ಕಂಥ ನದಿ ಪಾತ್ರದ ಜನರಿಗೆ ಈಗ ನದಿಯಲ್ಲಿ ನೀರು ಬಂದಿರತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ ಅಂತ ಹೇಳ್ಬೋದು.
ಒಳ್ಳೆಯ ಮಳೆಗಾಲ ಆಗಿರೋದ್ರಿಂದ ಈ ಮುಂಗಾರು ಮಳೆ ಜಲ್ದಿನ ನಮ್ಮ ಆಗಿರೋದ್ರಿಂದ ಒಳ್ಳೆಯ ನಮ್ಮ ಬೆಳೆ ಬೆಳೀಲಿಕ್ಕೆ ನಾವು ಈಗಾಗಲೇ ಬಿತ್ತನೆ ಮಾಡಿದ್ದೇವೆ. ಈ ಸಾರಿ ಒಳ್ಳೆಯ ಮಳೆ ಆಗಿರೋದ್ರಿಂದ ಒಳ್ಳೆಯ ಬೆಳೆ ಬರ್ತಾವಂತ ನಾವು ನೆಚ್ಕೊಂಡಿದ್ದೇವೆ. ಈ ಒಂದು ಮಳೆಯಿಂದ ಹೋದ ಸಾರಿ ಬರಗಾಲ ಬಿದ್ದಿತ್ತು. ನಾವು ಈ ಒಂದು ಆಸಂಗಿ ಬ್ಯಾರೇಜಿನ ಮೇಲಿರ್ತಕ್ಕಂಥ ಗ್ರಾಮಗಳು ಒಂದು 15-20 ಗ್ರಾಮಗಳು ಬರ್ತವೆ. ಇದ ಬ್ಯಾರೇಜಿನ ಅವಲಂಬನೆ ನಮ್ಮದು. ಯಾಕಂದ್ರೆ ಈ ಬ್ಯಾರೇಜ್ ನೀರು ನಿಂದ್ರಿಸಿದ್ರಪ್ಪ ಅಂದ್ರೆ ನಾವು 10-20 ಹಳ್ಳಿಯವರು ಈ ಒಮ್ಮೆ ನೀರು ಬಂತಂದ್ರೆ 2 ತಿಂಗಳು ನಾವು ಬದುಕ್ತೀವಿ. ಆ 2 ತಿಂಗಳ ಬದುಕರಿಂದ ನಮ್ಮ ಪೀಕ್ಗಳು ಎಲ್ಲವೂ ಒಳ್ಳೆಯ ರೀತಿಯಾಗಿ ಫಸಲನ್ನು ಕೊಡ್ತಾವು. ಈ ಸಾರಿ ಭಾಳ ಖುಷಿ ಐತಿ. ಯಾಕಂದ್ರೆ ಮುಂಗಾರು ಜಲ್ದಿ ಆಗಿರೋದ್ರಿಂದ ಈಗ ನಮ್ಮ ಮಲಪ್ರಭಾ ನದಿ ತುಂಬಿ ಹರಿಯಾಕತ್ತೈತಿ. ನಮಗೆಲ್ಲ ಭಾಳ ಸಂತೋಷ ಅನಿಸೈತಿ.
ಬ್ಯಾಸಿಗೆಗೆ ಹೆಂಗಿತ್ತು ಇದ್ರ ಸ್ಥಿತಿ?
ಬ್ಯಾಸ್ಗೆ ಒಳಗೆ ಭಾಳ ಬರಗಾಲ ಅದು ಹೇಳ್ಬಾರ್ದು, ಆ ರೀತಿ ಎಲ್ಲ ನದಿ ಬತ್ತಿ ಒಣಗಿ ಹೋಗಿತ್ತು. ಆದರೂ ಕೂಡ ನಾವು ನೀರು ಬಿಡಿಸು ಅಂತೇಳಿ ಕೇಳಿದಾಗ 2 ಸಾರಿ ನಮ್ಮ ನೀರು ಬಿಡಿಸಿದ್ರು. ಆ ಟೈಮ್ದಾಗ ನೀರು ಬಂತು, ಅದು ಏನೋ ಒಳ್ಳೇದಾತು ಅವಾಗೂ. ಆದರೂ ಈಗ ಖಾಲಿಯಾಗಿತ್ತು ನೀರು, ಎಲ್ಲ ಬ್ಯಾರೇಜ್ ಕುಲ್ಲಾಗಿ ಎಲ್ಲ ಒಣಗಿತ್ತು. ಆ ಟೈಮ್ಗೆ ನಮ್ಮ ವರುಣ ಒಳ್ಳೆಯ ಒಂದು ಏನು ಕರುಣೆ ತೋರಿ ಮಳೆ ಆಗಿರೋದ್ರಿಂದ ನಮ್ಮ ಬ್ಯಾರೇಜ್ ಪೂರ ಭರ್ತಿಯಾಗಿ ಒಳ್ಳೆಯ ಒಂದು ನಮ್ಗೆ ಸಂತೋಷ ಅನ್ಸಕತ್ತೈತಿ.
ಕರುಣೆ ಆತು. ಈಗ ನದಿ ಫುಲ್ಲು ತುಂಬೈತ್ರಿ.
ಹಾಂ, ನದಿ ಪೂರ ತುಂಬೈತಿ.
ಎಷ್ಟು ಗ್ರಾಮಗಳಿಗೆ ಅನುಕೂಲ ಆಗತ್ತ ಜಾನುವಾರು ಅದು?
ಒಂದು ಜಾನುವಾರುಗಳಿಗೆ ಬಂತು, ಎಲ್ಲ ನಮ್ಮ ಮನುಷ್ಯರಿಗೆ ಬಂತು. 15-20 ಗ್ರಾಮಗಳು ಈ ಕೆಲವೊಂದು ಕುಡಿಯೋ ಬಹುಹಳ್ಳಿ ಕುಡಿಯೋ ನೀರಿನ ಒಂದು ಯೋಜನೆಯೂ ಇವು ಬ್ಯಾರೇಜ್ಗೆ ಅದಾವೆ ರೀ. ಅದರಿಂದ ಎಷ್ಟೋ ಹಳ್ಳಿಗೆ ನಮ್ಮ ಸುತ್ತಮುತ್ತ ನದಿಗೆ ಹತ್ತಿದಂಥವಲ್ಲ, ಬೇರೆ ಬೇರೆ ಕಡೆಗೂ ಇಲ್ಲಿಂದ ನೀರು ಸಪ್ಲೈ ಆಗುತ್ತೆ ಅಲ್ಲಿಗೆ.
ಸಪ್ಲೈ.
ಬಹು ಕುಡಿಯೋ ನೀರಿನ ಯೋಜನೆ ಅಂತ ಮಾಡ್ಯಾರಲ್ಲ, ಅದರಿಂದ ಈ ಕಡೆ ಗುಳೇದಗುಡ್ಡ ದಾಟಿ ಯಾವ್ಯಾವ ಹಳ್ಳಿಗೆ ಇಲ್ಲಿಂದ ನೀರು ಇಲ್ಲಿಂದ ಹೋಗುತ್ತೆ ನೀರು.
ಹಾಂ, ಒಟ್ಟು ಈಗ ಖುಷಿ ಆತ್ರಿ ಬ್ಯಾರೇಜ್.
ಖುಷಿ ಭಾಳ ಖುಷಿ ಐತೆ ಸರ. ಈ ಸಲ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಇನ್ನೇನು ಈ ವರ್ಷ ನಮ್ಗೆ ಚಿಂತಿಲ್ಲ. ಯಾಕಂದ್ರೆ ಮಳೆಗಾಲದಾಗ ಹೋದ ಸಲ ಈ ಟೈಮ್ದಾಗ ನೀರು ಭಾಳ ಸಮಸ್ಯೆ ಆಗಿತ್ತು ನೀರಿಂದು, ಕುಡಿ ನೀರಿಂದ ಆತು, ನಮ್ಮ ರೈತರಿಗೆ ಆತು. ಇನ್ನೊಂದು ನಾವು ಹೇಳ್ಬೇಕಂದ್ರೆ ಈ ಬ್ಯಾರೇಜ್ ಬಗ್ಗೆ ಅಧಿಕಾರಿಗಳು, ಮೇಲಾಧಿಕಾರಿಗಳು ನಿರ್ಲಕ್ಷ್ಯ ಭಾಳ ಮಾಡಕತ್ತಾರ. ಯಾಕಂದ್ರೆ ಒಂದು ಟೈಮ್ ಹಾಕೋದಿರ್ತ ಗೇಟು, ಆ ಟೈಮ್ದಾಗ ನಾವು ಡಿಸೆಂಬರ್ ಅಥವಾ ಡಿಸೆಂಬರ್ಗೆ ಗೇಟ್ ಹಾಕಕ್ಕೆ ಇದು ಮಾಡ್ತಾರೆ. ಅವರು ಬಂದು ಕರೆಕ್ಟಾಗಿ ಗೇಟಿಗೆ ಪಟ್ಟಿ ಹಾಕಿ ವೈಸರ್ ಹಾಕಿ ಅವು ಯಾವ ಜಂಗ್ ಹತ್ತವು ಅವ್ನ ಪಟ್ಟಿ ತೆಗೆದು ಕೆಲವೊಂದು ಗೇಟ್ಗಳು ಇಲ್ಲಿ ತುಡುಗಾಗ್ಯಾವ. ಅವನ್ನ ಅವ್ರ ಅಧಿಕಾರಿಗಳು ಬಂದು ನೋಡಿಕೊಂಡು ಗೇಟ್ ಎಷ್ಟು ಅದಾವು ಏನು ಎಣ್ಸ್ಕೊಳಂಗಿಲ್ಲ ಬಿಡಂಗಿಲ್ಲ, ಏನು ಅವರ ಅಧಿಕಾರಿಗಳು ಕುಂತು ಗೇಟ್ ತುಡುಗು ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಕೆಲವೊಂದು ಗೇಟ್ಗಳು ಇರ್ಲಾರ ಸಂಬಂಧ ಬೇರೆ ಬೇರೆ ಯಾವ ಕೊಳತು ಗೇಟ್ ಹಾಕಿ ಯಾವುದು ನೀರು ಒಂದು ತಿಂಗ್ಳದಾಗ ಖಾಲಿ ಆಗುವಂಗೆ ಮಾಡಿಟ್ಟು ಹೋಗ್ಬಿಡ್ತಾರೆ. ಎಲ್ಲ ಖರ್ಚು ಹಾಕೋಂಗೆ ಅಲ್ಲಿ ಹಾಕಿರ್ತಾರೆ, ವಯಸ್ಸರಿಗೆ ಹಾಕಿರ್ತಾರೆ.
ನಿರ್ವಹಣೆ ಕರೆಕ್ಟ್ ಮಾಡ್ಬೇಕು.
ಹಾಂ, ನಿರ್ವಹಣೆ ಕರೆಕ್ಟ್ ಮಾಡಂಗಿಲ್ಲ. ಅಲ್ಲೇ ತಾವು ವಯಸ್ಸರಿಗೆ ಅಥವಾ ಇದಕ್ಕೆ ಎಲ್ಲದೂ ಖರ್ಚು ಹಾಕಿರ್ತಾರೆ.
ಇಲ್ಲಿ ನೋಡ್ರಿ ಕಡೆ.
ಆದ್ರೆ ಇಲ್ಲಿ ಸರಿಯಾಗಿ ಅವ್ರು ಕೆಲಸ ಮಾಡಂಗಿಲ್ಲ. ಮೇಲಾಧಿಕಾರಿಗಳು ಹೇಳ್ಬೇಕನ್ನ ಈ ನಿಮ್ಮ TV ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾವು ರೈತರು ಬದುಕುದ ಈ ಬ್ಯಾರೆದಿಂದ ಕಷ್ಟಪಟ್ಟು ಅವಾಗ ಕಟ್ಸ್ಯಾರ, ಅದ್ರ ಉಪಯೋಗ ಆಗ್ಬೇಕಂದ್ರೆ ಒಳ್ಳೆ ಅದನ್ನು ಕೆಲಸ ಮಾಡಿದ್ರೆ ಉಪಯೋಗ ಆಗ್ತದೆ ರೈತರಿಗೆ.
ಒಟ್ಟಾರೆಯಾಗಿ ಹೇಳೋದಾದರೆ ಕಳೆದ ವರ್ಷ ಭೀಕರ ಬರದಿಂದಾಗಿ ಕೃಷಿ ಚಟುವಟಿಕೆಗಳೆಲ್ಲ ಬಂದಾಗಿದ್ದು, ಜಲಮೂಲಗಳೆಲ್ಲ ಖಾಲಿಯಾಗಿದ್ದು, ಇದೀಗ ಉತ್ತಮ ಮುಂಗಾರಿನಿಂದಾಗಿ ಎಲ್ಲ ಒಂದು ಜಲಮೂಲಗಳೆಲ್ಲವೂ ಭರ್ತಿಯಾಗ್ತಾ ಇವೆ. ಇದರಿಂದಾಗಿ ಜಾನುವಾರುಗಳಿಗೆ ಆಗಿರ್ಬೋದು, ಹಾಗೆಯೇ ಕುಡಿಯುವ ನೀರಿನ ಯೋಜನೆಗಳಿಗೆ ಆಗಿರ್ಬೋದು, ಜೊತೆಗೆ ಕೃಷಿ ಚಟುವಟಿಕೆಗಳು ಸಹಿತ ನೀರು ದೊರಕ್ತಾ ಇರ್ತಕ್ಕಂಥದ್ದು ರೈತ ಸಮುದಾಯವನ್ನು ಸಂಭ್ರಮಕ್ಕೆ ಒಳಪಡಿಸಿದೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, vijayavani, ಬಾಗಲಕೋಟೆ.